ಪಾರ್ವತಿ ಪರಮೇಶ್ವರರಾಗಿರ್ತಕ್ಕಂಥ ವಾಗರ್ತ ವಿವ ಸಂಪೃಕ್ತ ವಾಗರ್ತ ಪ್ರತಿಪತ್ತಹೇ ಜಗತಃ ಪಿತರು ವಂದೇ ಪಾರ್ವತಿ ಪರಮೇಶ್ವರ. ಹಿಂದೆ ಏನಾಗಿರ್ತೈತಪ್ಪ ಅಂತಂದ್ರೆ, ಸಂಧ್ಯಾ ವಂದನೆಯನ್ನ ಮಾಡಲು ನಾರದರು ಸಮುದ್ರಕ್ಕೆ ಹೋಗಿರ್ತಾರೆ. ಸಂಧ್ಯಾ ವಂದನೆ ಅಂತ ಗೊತ್ತಲ್ಲ ನಿಮ್ಗೆ, ಸಂಜೆ ಆದ ತಕ್ಷಣ ಅದು ಪದ್ಧತಿ ಇದೆ ನಮಗೆ, ಸಂಧ್ಯಾ ವಂದನ ಕಾರ್ಯಕ್ರಮ ಅಂತ ಹೇಳಿ. ಅಂತಹ ಒಂದು ಸಂಧ್ಯಾ ವಂದನೆ ಮಾಡಲು ಹೋದಂತಹ ಸಂದರ್ಭದಲ್ಲಿ ಆ ನಾರದರಿಗೆ ಆ ಸಮುದ್ರದಲ್ಲಿ ಒಂದು ಆಮೆ ಕಾಣುತ್ತೆ. ಏನ್ ಕಾಣುತ್ತೆ? ಆಮೆ. ಆಮೆ ಎಷ್ಟು ಸುಂದರ ಇತ್ತಪ್ಪ ಅಂತಂದ್ರೆ ವರ್ಣಾತೀತ, ವರ್ಣಗಳಿಂದ ಶಬ್ದಗಳಿಂದ ಅದು ವರ್ಣನೆ ಮಾಡಕ್ಕಾಗಲ್ಲ, ಆ ರೀತಿಯಾಗಿರ್ತಕ್ಕಂಥ ಬಹಳ ಸುಂದರವಾಗಿರ್ತಕ್ಕಂತಹ ಒಂದು ಆಮೆ ಇತ್ತು. ಆ ಆಮೆಯನ್ನು ನೋಡಿರ್ತಕ್ಕಂತಹ ನಾರದರು ಬಹಳ ಅದಕ್ಕೆ ಸೌಂದರ್ಯಕ್ಕೆ ಮೋಹವನ್ನು ಹೋಗಿ, ಏನು ಇಷ್ಟು ಸೌಂದರ್ಯವಾಗಿದೆಯಲ್ಲ ನೀನು, ನೀನೇ ಬಹಳ ಶ್ರೇಷ್ಠ ಕಾಣ್ತಾ ಇದೆಯಾ ಅಂತ ಹೇಳಿದ ತಕ್ಷಣ ಆಮೆ ಕಿವಿಗೆ ಬೀಳ್ತದಂತ. ಓ ಹಿಂಗಂತೇಳಿ. ಅದು ಜೀವಿಗಳು ಎಲ್ಲ ಪ್ರಾಣಿ ಪಕ್ಷಿಗಳು ಮಾತನಾಡುವಂತಹ ಕಾಲ, ಅವೆಲ್ಲವೂ ಕೂಡ ಮಾತನಾಡ್ತಿದ್ವು ಅಂತ ಶಾಸ್ತ್ರಕಾರ ಹೇಳ್ತಾರೆ. ಅವಾಗ ಆಮೆ ಹೇಳ್ತದಂತ, ಏನು ನಾರದರೆ, ನೀವೆಲ್ಲ ಇಂತಹ ವಿದ್ಯೆಯನ್ನು ಪಡೆದುಕೊಂಡವರು, ನೀವೇ ಈ ರೀತಿಯಾಗಿ ತಪ್ಪು ಹೇಳಿದ್ರೆ ಹೆಂಗ, ಸರ್ವಶ್ರೇಷ್ಠರು ಹೆಂಗ ನಾನು ಆಗ್ತೀನಿ? ಆಮೆ ನಾನು ಕೇವಲ ಒಂದು ಆನೆ, ನನ್ನನ್ನ ನಾ ಇರಲು ಜಾಗವನ್ನ ಕೊಟ್ಟಿರ್ತಕ್ಕಂಥ ಸಮುದ್ರ ಶ್ರೇಷ್ಠ ಅಂತ ಹೇಳ್ತದೆ. ಏನು, ನನಗಿರಲು ಜಾಗವನ್ನ ಕೊಟ್ಟಿರ್ತಕ್ಕಂಥ ಸಮುದ್ರವೇ ಶ್ರೇಷ್ಠ ಅಂತ ಹೇಳಿದಾಗ, ಇಲ್ಲ, ನಾನು ಯಾರು ಸರ್ವಶ್ರೇಷ್ಠ ಅಂತ ತಿಳಿದುಕೊಳ್ಳೇಬೇಕು ಅಂತ ಹೇಳಿ ನಾರದರು ಸಮುದ್ರ ರಾಜನ ಬಳಿ ಹೋಗ್ತಾರೆ. ಸಮುದ್ರ ರಾಜನ ಬಳಿ ಹೋದಂತಹ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತ ಸಮುದ್ರ ರಾಜನ ಕೇಳ್ತಾರೆ. ಸಮುದ್ರ ರಾಜ ಹೇಳ್ತಾರಂತೆ, ಅಲ್ರಿ ನಾರದ್ರೆ, ನೀವೆಲ್ಲ ಇಷ್ಟೆಲ್ಲ ವಿದ್ಯಾವಂತರು ಇದ್ದೀರಿ, ನನ್ನನ್ನ ಕೇವಲ ಎತ್ತೆಚ್ಚಿತ್ತ ಸಮುದ್ರನ ನೀವು ಸರ್ವಶ್ರೇಷ್ಠ ಅಂತ ಇದ್ರಲ್ಲ, ಈ ಸಮುದ್ರ ಹರಿಯಲು ಜಾಗ ಕೊಟ್ಟಿರ್ತಕ್ಕಂತಹ ಭೂಮಿ ಸರ್ವಶ್ರೇಷ್ಠ ಅಂತ ಹೇಳಿದ್ರು. ಏನೋ, ಭೂಮಿ ಸರ್ವಶ್ರೇಷ್ಠ ಅಂತ ಹೇಳಿದ್ರು. ಅವಾಗ ಭೂಮಿ ಬಳಿ ಹೋಗ್ತಾರಂತ ನಾರದರು. ಭೂಮಿ ಹೇಳ್ತಂತ, ಅಲ್ಲಪ್ಪ ನಾರದ್ರೆ, ನೀವೇ ಹಂಗ್ಯಾಕೆ ತಪ್ಪು ತಿಳ್ಕೊತೀರಿ, ನಾನು ಸರ್ವಶ್ರೇಷ್ಠ ಅಲ್ಲ, ಈ ಭೂಮಿಯನ್ನ ಯಾರು ಸೃಷ್ಟಿಯನ್ನ ಮಾಡಿರ್ತಕ್ಕಂಥದ್ದು ಯಾರು? ಬ್ರಹ್ಮದೇವರು. ಬ್ರಹ್ಮದೇವರು ಶ್ರೇಷ್ಠ ಅಂತ ಏನ್ರಿ? ಈ ಭೂಮಿಯನ್ನು ಸೃಷ್ಟಿಯನ್ನು ಮಾಡಿರ್ತಕ್ಕಂತಹ ಬ್ರಹ್ಮದೇವರು ಶ್ರೇಷ್ಠ ಅಂತ ಹೇಳಿದ್ರು. ಬಿಡ್ಲಿಲ್ಲ ನಾರದರು ಅಷ್ಟಕ್ಕೆ, ಮತ್ತೆ ಬ್ರಹ್ಮದೇವರ ಹತ್ರ ಹೋದ್ರು, ಬ್ರಹ್ಮಲೋಕಕ್ಕೆ ಹೋದ್ರು. ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಕೇಳ್ತಾರಂತೆ. ಏನ್ ಕೇಳ್ತಾರೆ? ಬ್ರಹ್ಮದೇವರೇ, ನೀವೇ ಸರ್ವಶ್ರೇಷ್ಠ ಇದ್ದೀರಿ, ಹೀಗೆಲ್ಲ ನಾನು ಆಮೆ ಹತ್ರ ಎಲ್ಲ ಬಳಿ ಹೋಗಿ ಬಂದೆ ಅಂತ ಹೇಳಿ. ಅಲ್ಲಪ್ಪ, ನೀ ಹೆಂಗೆ ಯಾಕಂತಿದ್ದಿ? ಈ ಸೃಷ್ಟಿಯನ್ನ ಸೃಷ್ಟಿ ಮಾಡಲು ಅನುವು ಮಾಡಿಕೊಟ್ಟ ವಿಷ್ಣು ಮತ್ತು ಪರಮಾತ್ಮ ಶಿವರ ಶ್ರೇಷ್ಠ, ಲಯವನ್ನ ಮಾಡ್ತಕ್ಕಂಥ ಶಿವ ಶ್ರೇಷ್ಠ, ಪೋಷಣೆಯನ್ನು ಮಾಡ್ತಕ್ಕಂಥ ವಿಷ್ಣು ಶ್ರೇಷ್ಠ ಅಂತ ಹೇಳಿ ಬ್ರಹ್ಮದೇವರು ಹೇಳ್ತಾರ. ಅಷ್ಟಕ್ಕೂ ಸುಮ್ಮನೆ ಆಗ್ಲಿಲ್ಲ ನಾರದರು. ಮತ್ತೆ ಎಲ್ಲಿ ಹೋದ್ರು? ವಿಷ್ಣು ಮತ್ತು ಶಿವನ ಬಳಿ ಹೋಗ್ತಾರೆ. ಅಲ್ಲಪ್ಪ, ಲಯಕರ್ತನಾಗಿರ್ತಕ್ಕಂಥ ಶಿವ, ಪಾಲನೆ ಪೋಷಣೆ ಮಾಡತಕ್ಕಂತಹ ವಿಷ್ಣು, ನೀವೇ ಶ್ರೇಷ್ಠ ಅಂತ ಹೇಳಿ.
ಅವಾಗ ವಿಷ್ಣು ಮತ್ತು ಶಿವ ಹೇಳ್ತಾರಂತ, ಇಲ್ಲ ಇಲ್ಲ, ನಾವು ಸರ್ವಶ್ರೇಷ್ಠರಲ್ಲ, ನಮಗೆ ಜೀವವನ್ನ ಕೊಟ್ಟಿದ್ದಾಳಲ್ಲ ಜಗನ್ಮಾತೆ, ಅವಳು ಶ್ರೇಷ್ಠ, ದುರ್ಗಾದೇವಿ ಶ್ರೇಷ್ಠ, ಜಗಜ್ಜನನಿ ಶ್ರೇಷ್ಠ ಅಂತ ಹೇಳಿ ಆ ಮಾತೆಗೆ ಒಂದು ತೋರಿಸ್ತಾರಂತ, ಅವಳು ಶ್ರೇಷ್ಠ ಅಂತ ಹೇಳಿ. ಅವಾಗ ಆ ಜಗಜ್ಜನನಿಯ ಬಳಿ ಹೋಗ್ತಾರಂತೆ ನಾರದರು. ತಾಯಿ, ನಾ ಎಲ್ಲೆಲ್ಲೂ ಹೋಗಿ ಬಂದೆ, ಸರ್ವಶ್ರೇಷ್ಠಳು ನೀನು ಅಂತ ಹೇಳಿ ಭಕ್ತಿಯಿಂದ ನಾರದ ನಮಸ್ಕಾರವನ್ನು ಮಾಡಿದಾಗ ಆ ತಾಯಿನೂ ಹೇಳ್ತಾಳಂತೆ. ಏನಂತ ಹೇಳ್ತಾಳೆ? ನಾನು ಸರ್ವಶ್ರೇಷ್ಠಳಲ್ಲ. ಏನು, ನಾನು ಸರ್ವಶ್ರೇಷ್ಠಳಲ್ಲ, ನನ್ನನ್ನ ಯಾರ ಆರಾಧನೆಯನ್ನು ಮಾಡ್ತಾರಲ್ಲ, ನನ್ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನೀನೇ ತಾಯಿ, ನೀನೇ ಜಗನ್ಮಾತೆ, ನೀನೇ ಮಾತೆ, ನೀನೇ ಲಲಿತೆ, ನೀನೇ ಬಾಲ ತ್ರಿಪುರ ಸುಂದರಿ, ನೀನೇ ದುರ್ಗಾ, ನೀನೇ ಅಷ್ಟಲಕ್ಷ್ಮಿ ಅಂತ ಹೇಳಿ ನನ್ನನ್ನ ಮನಸ್ಸಿನಲ್ಲಿ ಯಾರು ಆರಾಧನೆಯನ್ನು ಮಾಡ್ತಾರಲ್ಲ ಅವರು ಸರ್ವಶ್ರೇಷ್ಠರು ಅಂತ ಹೇಳಿ ಆ ತಾಯಿ ಜಗಜ್ಜನನಿ ಹೇಳಿದಂತ. ಹಾಗಾಗಿ ಇವತ್ತಿನ ದಿವಸ ಶ್ರೇಷ್ಠತೆ ಅನ್ನತಕ್ಕಂಥದ್ದು ಎಲ್ಲಿ ಬರ್ತೈತಿ? ಭಕ್ತಿ, ಭಾವ, ಏಕಾಗ್ರತೆ ಅನ್ನತಕ್ಕಂತಹ ಒಂದು ಕ್ರಿಯೆಯಲ್ಲಿ ಬರ್ತದೆ. ಹಾಗಾಗಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರೆ ಸ್ವತಃ ಕನಕದಾಸರಿಗೆ ಶ್ರೀಕೃಷ್ಣ ಏನೋ ಗರ್ಭಗುಡಿಯಿಂದ ಹಿಂಭಾಗದಲ್ಲಿ ತೋರಿಸಿದಂತ ಅವನ ದರ್ಶನವನ್ನ. ಹಾಗಾಗಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ತಾಯಿ ಜಗಜ್ಜನನಿ ಉಮಾಮಹೇಶ್ವರಿ ನಮ್ಮ ಮನೆಯಲ್ಲಿ ಸಕಲ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡು ತಂದೆ ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಜಗತ್ತಿನ ತಂದೆ ತಾಯಿಗಳಾಗಿರ್ತಕ್ಕಂತಹ ಪಾರ್ವತಿ ಪರಮೇಶ್ವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಓಂ ಶ್ರೀ ಉಮಾಮಹೇಶ್ವರಾಯ ನಮೋ ನಮಃ ಅಂತೇಳಿ ಮೂರು ಬಾರಿ ಹೇಳಿ. ಓಂ.